ನಿಮ್ಗೆ ಅನ್ಸೋದಿಲ್ಲ ಮೇಡಮ್, ನನ್ನ ಕಷ್ಟ ಕಾಲದಲ್ಲಿ ಅಥವಾ ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ನನಗೂ ಒಬ್ಬ ಗಂಡ ಮಕ್ಕಳು ಇರಬೇಕಾಗಿತ್ತಪ್ಪ ಅಂತ ಅನ್ಸೋದಿಲ್ಲ ಮೇಡಮ್?
ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಅದೇ ಹೇಳಿದ್ನಲ್ಲ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದು, ಅಲ್ಲಿರೋ ವಾತಾವರಣದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೇಳಿ ಕೇಳಿ ನನ್ನ ಮೈಂಡು
ಸಡನ್ನಾಗಿ ಅದು ರಿಸಲ್ಟ್ ಬೇಕು ಅಂತ ಹೇಳಿ ಕೆಲವರು ಹೋಗ್ತಾರೆ, ಅದು ಸಿಕ್ಬಿಡುತ್ತಾ ಆ ಥರ ಅಷ್ಟು ಈಸಿನಾ?
ನನಗೆ ಸಿಗ್ತಾ ಇದ್ದಿದ್ದೆ ಭಾನುವಾರ ಒಂದು ದಿವಸ. ಆ ಭಾನುವಾರ ಒಂದೇ ದಿವಸ ನಾನು ಆ recipe ರೆಡಿ ಮಾಡಿ ಇಟ್ಕೊಂತ ಇದ್ದೆ. ಒಂದೇ ದಿವಸ ಬೆಳಗ್ಗೆ ನಿಂತ್ಕೊಂಡ್ರೆ ಸಾಯಂಕಾಲ ಗಂಟ ಮಾಡ್ತಾ ಇದ್ರಿ.
ಮೇಡಮ್, ಒಂದು ಕ್ವಶನ್ ಆಗ್ಲಿಂದ ತಲೆಯಲ್ಲಿ ಓಡ್ತಾನೆ ಇದೆ, ಬೇಡ ಕೇಳೋದು ಬೇಡ ಕೇಳೋದು ಅನ್ಸುತ್ತೆ, ಬಟ್ ಆದರೂ ಕೂಡ ಕೇಳ್ತೀನಿ. ನಿಮ್ಮ ತಮ್ಮ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ತಂಗಿಗೆ ಮದುವೆ ಮಾಡ್ತೀರಿ, ತುಂಬ ಚಿಕ್ಕ ಮನೇಲಿರ್ತೀರಿ, ಕಷ್ಟಪಟ್ಟು ಯೂಟ್ಯೂಬರ್ ಆಗ್ತೀರಿ, ಒಳ್ಳೆ ಅರ್ನಿಂಗ್ಸ್ ಬರೋಕ್ಕೆ ಶುರುವಾಗುತ್ತೆ. ತಂಗಿಗೆ ಮದುವೆ ಮಾಡ್ತೀರಿ, ಇವಾಗ ತಮ್ಮನಿಗೂ ಮದುವೆ ಮಾಡೋದಕ್ಕೂ ಓಡಾಡ್ತಾ ಇದ್ದೀರಿ. ಯಾಕೆ ಮೇಡಮ್ ನೀವು ಮದುವೆ ಆಗಲಿಲ್ಲ? ನಿಮ್ಗೆ ಅನ್ಸೋದಿಲ್ಲ ಮೇಡಮ್, ನನ್ನ ಕಷ್ಟ ಕಾಲದಲ್ಲಿ ಅಥವಾ ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ನನಗೂ ಒಬ್ಬ ಗಂಡ ಮಕ್ಕಳು ಇರಬೇಕಾಗಿತ್ತಪ್ಪ ಅಂತ ಅನ್ಸೋದಿಲ್ಲ ಮೇಡಮ್?
ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ಅದೇ ಹೇಳಿದ್ನಲ್ಲ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದು, ಅಲ್ಲಿರೋ ವಾತಾವರಣದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೇಳಿ ಕೇಳಿ ನನ್ನ ಮೈಂಡು ಮದುವೆನೇ ಆಗಬಾರ್ದು ಅನಿಸ್ಬಿಡ್ತು.
ಹ್ಞೂ ಹ್ಞೂ
ಮತ್ತು ನನ್ನ ಏಜ್ ಅವರೆಲ್ಲ ಮದುವೆ ಆಗಿ ಪ್ರಾಬ್ಲಮ್ಗಳಾಗಿ ಗಾರ್ಮೆಂಟ್ಸಿಗೆ ಬಂದಿರೋದು ಉಂಟು.
ಹ್ಞೂ
ಸೊ ಗಾರ್ಮೆಂಟ್ಸಲ್ಲಿ ಹೆಣ್ಮಕ್ಳೇ ಅಲ್ವಾ ಜಾಸ್ತಿ, ಅಲ್ಲಿ ವಾತಾವರಣ ಕಷ್ಟದ ಅದೆಲ್ಲ ಕೇಳಿ ಕೇಳಿ ನಾನು ಮದುವೆ ಆಗಬಾರ್ದು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಾಂದರೆ ಸಾಯೋ ಗಂಟ ಏನಾದರೂ ಕೆಲಸ ಮಾಡ್ಕೊಂಡೇ ಇರೋಣ. ಯಾವಾಗೂ ಅಷ್ಟೇ ನಾನು ಕೆಲಸ ಇಲ್ದಿರ ಇರೋದೇ ಇಲ್ಲ.
ಹ್ಞೂ ಹ್ಞೂ
ನನಗೆ ಎಲ್ಲೋದ್ರೂ ಊಟ ಸಿಗುತ್ತೆ, ಮತ್ತು ಕೆಲಸ ನಾನಾಗೆ ಹೋಗಿ ಮಾಡ್ತೀನಿ. ಯಾವುದೇ ನೆಂಟ್ರ ಮನೆಗೆ ಹೋಗ್ಲಿ ಕುತ್ಕೊಳಲ್ಲ, ಏನೇ ಅಂತ ನೋಡಿ ಎಲ್ಲ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ. ಸೊ ಆ ಥರ ನಂದು ಮೈಂಡು ಯಾವಾಗೂ ಫ್ರೀಯಾಗಿ ಎಲ್ಲರ ಹತ್ರ ಖುಷಿಯಾಗಿರ್ತೀನಿ ನಾನು.
ಹ್ಞೂ
ಆ ಥರ ಒಂದು ಮೈಂಡ್ ಸೆಟ್ ನಂದು. ಸೊ ನನಗೆ ಆವಾಗ ಮದುವೆ ಆಗೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಇವಾಗೂ ಇಲ್ಲ, ಆ ಥರ ಆಸೆನೂ ಪಡಲ್ಲ, ಮನಸ್ಸಲ್ಲೂ ಬಂದಿಲ್ಲ ನನಗೆ.
ಹ್ಞೂ
ಬೇರೆಯವ್ರನ್ನ ನೋಡಿ ಖುಷಿ ಖುಷಿ ಪಡ್ತೀನಿ, ಬೇರೆಯವರು ಚೆನ್ನಾಗಿರೋದನ್ನ ನೋಡಿ ಇಷ್ಟಪಡ್ತೀನಿ.
ಹ್ಞೂ ಫೀಲ್ ಆಗಿಲ್ಲ ಮೇಡಮ್ ಯಾವತ್ತೂ ನಾನು ಈಗ ಇರಬೇಕಾಗಿತ್ತಾ, ಇರ್ಬೋದಾಗಿತ್ತಾ, ಆ ಥರ ಅನಿಸಿಲ್ಲ ಮೇಡಮ್?
ನನಗೆ ಆ ಥರ ಫೀಲ್ ಆಗೋದಿಲ್ಲ. ಇಲ್ಲ ಇಲ್ಲ. ಆದರೆ ನನಗೆ ಈ ಥರ ಮನೆ ಕಟ್ಟಬೇಕು, ತಮ್ಮನ ಮದುವೆ ಮಾಡಬೇಕು, ನಾನು ಈ ಥರ ಇರಬೇಕು ಅನ್ನೋದು ಆಸೆ ಪಡ್ತೀನಿ.
ಕರೆಕ್ಟ್ ಮೇಡಮ್. ಹ್ಞೂ
ನನಗೆ ಫ್ರೀಯಾಗಿ ಬಿಡಬೇಕು, ನನಗೇನು ಮೂರೊತ್ತು ಊಟ, ನಿಮ್ಗೇನು ಕೆಲಸ ಬೇಕೋ ಮಾಡ್ಕೊಡ್ತೀನಿ, ಎಲ್ಲಾದರೂ ಹೊರಗಡೆ ಫ್ರೀಯಾಗಿ ಒಬ್ಬಳೇ ಓಡಾಡ್ಕೊಂಡು ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಥರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹ್ಞೂ. ಸೊ ಒಂದು ಹೆಣ್ಣುಮಗಳು ಮದುವೆ ಆಗದೇನೋ ಒಂದು ಸಾಧನೆ ಮಾಡ್ತಾ ಒಂದು ಕೆಲಸ ಮಾಡ್ತಾ ಇರ್ಬೋದು ಅಂತೇಳಿ ಒಂದು ಮೆಸೇಜ್ ಕೂಡ ಮೇಡಮ್ ನೀವು.
ಹ್ಞೂ ಹೌದು ಸರ್, ತುಂಬ ಜನ ಕಷ್ಟಪಟ್ಟಿರೋರು ಇರ್ತಾರೆ.
ಹ್ಞೂ ಹ್ಞೂ
ಮತ್ತು ಇವಾಗಿನ ಜನ್ರೇಷನಲ್ಲಿ ತುಂಬ ಜನ ಲೇಟಾಗಿ ಮದುವೆ ಆಗೋದು.
ಹ್ಞೂ
ಆವಾಗೆಲ್ಲ 18 ವರ್ಷ, 20 ವರ್ಷಕ್ಕೆ, 21 ವರ್ಷಕ್ಕೆ ಮದುವೆ ಮಾಡಿಬಿಡೋರು.
ಹೌದು ಹೌದು. ಹ್ಞೂ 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 ಹ್ಞೂ
ಆ ಕಷ್ಟನೇ ಬೇರೆ, ಆವಾಗಿನ ವಾತಾವರಣಕ್ಕೆ ಕಷ್ಟನೇ ಬೇರೆ. ಇವಾಗೆಲ್ಲ ತಿಳುವಳಿಕೆ ಬಂದಿದೆ, ಜನಕ್ಕೆ ಗೊತ್ತಾಗುತ್ತೆ ಯಾವ ಥರ ಇರಬೇಕು ಅಂತ.
ಹ್ಞೂ
ಸೊ ನನಗೆ ಆ ಥರ ಏನು ಆಸೆ ಬಂದಿಲ್ಲ. ಆದರೆ ನಿಮ್ಮ ಟ್ಯಾಲೆಂಟ್ ಏನಿದೆ ಅದನ್ನು ಚೆನ್ನಾಗಿ ಆರೋಗ್ಯ ಇರುವಾಗನೇ ತೋರಿಸ್ಕೊಂಡ್ರೆ ನೀವು ಕೂಡ ಎಲ್ರ ಥರ ಬೆಳೀತೀರ, ಚೆನ್ನಾಗಿರ್ತೀರ.
ಹ್ಞೂ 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 ಹ್ಞೂ
ಯಾಕಂದರೆ ಇವಾಗ ನನಗೆ ಯೂಟ್ಯೂಬ್ ಗೊತ್ತಿರಲಿಲ್ಲ, ನಮ್ಮ ತಮ್ಮ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಸಾಯೋ ಗಂಟ ಗಾರ್ಮೆಂಟ್ಸಲ್ಲಿ ಟೈಲರಾಗೇ ಮಾಡ್ತಾಯಿದ್ದೆ, ಇಲ್ಲಾಂದರೆ ಯಾವುದೋ ಮನೇಲಿ ಮನೆ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಬಂದ್ಬಿಟ್ಟು ಯಾವುದೋ ರೀತಿ ಹೋಟ್ಲ್ ಇಟ್ಕೋಬೇಕಂತ ಆಸೆ ಇತ್ತು.
ಹ್ಞೂ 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 ಓಕೆ.
ಈ ಏನಾದರೂ ಗಾರ್ಮೆಂಟ್ಸ್ ಫೀಲ್ಡ್ ಬಿಟ್ಟರೆ ರೋಡ್ ಸೈಡ್ ಒಂದು ತಳ್ಳೋ ಗಾಡಿಯಲ್ಲಿ ಹೋಟೆಲ್ ಇಡಬೇಕು, ಆ ಥರ ಎಲ್ಲ ಮೈಂಡ್ ಸೆಟ್ ಇತ್ತು ನನಗೆ.
ಹ್ಞೂ ಹೋಟೆಲ್ಲು. <laughs> ಓಕೆ, ಚೇಂಜ್ ಮಾಡ್ತು.
ಆದರೆ ಯೂಟ್ಯೂಬ್ ನನ್ನ ಚೇಂಜೇ ಮಾಡಿಬಿಡ್ತು.
ಸೂಪರ್ ಮೇಡಮ್.
ನನ್ನ ನೋಡಿ ತುಂಬ ಜನ ಹೋಟ್ಲ್ ಇಟ್ಟಿದ್ದಾರೆ, ಅದೇ ಒಂದು ನನಗೆ ಖುಷಿ.
ಹ್ಞೂ ಹ್ಞೂ Super madam. Madam, ಇನ್ನು ತಂಗಿ ಮದುವೆ ಕೂಡ ಮಾಡಿದ್ರಿ. ಸೊ ಈಗ ಹೇಗಿದೆ ಮೇಡಮ್ ಅವ್ರ ಬದುಕು ಜೀವನ ಎಲ್ಲ ಹೇಗಿದೆ?
ಅದೇ ಸರ್, ಅವ್ರ ತಂಗಿ ಮದುವೆ ಮಾಡಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀರಿ, ಅವ್ರ ಜೀವನ ಚೆನ್ನಾಗಿದೆ.
ಹ್ಞೂ
ಅದೇ ನನಗೆ ಮನೆ ಕಟ್ಟಬೇಕಂತ ಆಸೆ, ನಮ್ಮ ತಮ್ಮನಿಗೆ ಮದುವೆ ಮಾಡಬೇಕಂತ.
ಮನೆ ಕಟ್ಟಿ ತಮ್ಮನ ಮದುವೆ ಮಾಡಬೇಕು.
ಹಾಂ, ಫಸ್ಟು ಮದುವೆ ಮಾಡ್ಬಿಟ್ಟು ಆಮೇಲೆ ಮನೆ ಕಟ್ಟೋಣ.
ಸೂಪರ್.
ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತಲ್ಲ, ಇದೇ ಥರ ಮನೆ ಇರಬೇಕು. ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದನೂ ಶೀಟ್ ಮನೆಯಲ್ಲೇ ಬಂದಿರೋರು.
ಹ್ಞೂ ಹ್ಞೂ
ಸೊ ಅದಕ್ಕೆ ಅಂದ್ಬಿಟ್ಟು ಲೇಟ್ ಆದ್ರೂ ಪರವಾಗಿಲ್ಲ, ನಮ್ಗೆ ಇಷ್ಟ ಬಂದಿರೋ ಥರ ಕಟ್ಕೊಂಡು ಅದು ನಮ್ಮೊಂದು ಕನಸಿನ ಮನೆಯಲ್ಲಿ ನಾವು ಖುಷಿಯಾಗಿದ್ದು.
ಹ್ಞೂ
ಯಾಕಂದರೆ ಇವಾಗಿನ ಪ್ರಪಂಚ ಇವತ್ತಿರೋರು ನಾಳೆ ಇರ್ತೀರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಆಸೆ ಇವಾಗ ನಾಳೆ ಇದನ್ನ ಮಾಡೋಣ ಅಂದ್ಕೊಂಡಿರ್ತೀರಿ, ಇವತ್ತು ನೈಟ್ ಏನಾಗುತ್ತಂತ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಆ ಥರ ಪ್ರಪಂಚ. ಅದಕ್ಕೆ ದೇವರು ಎಲ್ರಿಗೂ ಮುಖ್ಯವಾಗಿ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಆರೋಗ್ಯ. ಸೂಪರ್ ಮೇಡಮ್. ಒಟ್ಟಿನಲ್ಲಿ ಶ್ರಮಪಟ್ಟು ಅದಕ್ಕೆ ತಕ್ಕ ಪ್ರತಿಫಲ ಕಾಯಬೇಕು ಅಂದರೆ ಸೊ ರೇಖಾ ಅಡುಗೆನೇ ಉದಾಹರಣೆ ಅಂತ ಹೇಳ್ಬೋದು ಮೇಡಮ್. ನೀವು ನೋಡಿ ಯೂಟ್ಯೂಬಿಂದನೇ ಬಂದಂಥ ಹಣದಲ್ಲಿ ತಂಗಿ ಮದುವೆ ಮಾಡ್ತೀರಿ, ಇವಾಗ ಮನೆ ಕಟ್ಟೋದಕ್ಕೂ ಕೂಡ ಪ್ಲ್ಯಾನ್ ಮಾಡಿದ್ದೀರಿ. ಸೊ ಏನು ಹೇಳ್ತೀರಿ ಮೇಡಮ್ ಬೇರೆ ಯೂಟ್ಯೂಬರ್ಸ್ಗೆ, ಈಗ ಹೊಸ್ದಾಗಿ ಬರೋ ಅಂಥವ್ರಿಗೆ, ಸಡನ್ನಾಗಿ ಅದು ರಿಸಲ್ಟ್ ಬೇಕು ಅಂತೇಳಿ ಕೆಲವ್ರು ಹೋಗ್ತಾರೆ, ಸಿಕ್ಬಿಡುತ್ತಾ ಆ ಥರ ಅಷ್ಟು ಈಸಿನಾ?
ಅಂದರೆ ಸಡನ್ನಾಗಿ ಯಾರು ಬೆಳೆಯೋಕ್ಕಾಗೋದಿಲ್ಲ.
ಹ್ಞೂ
ಯಾಕಂದರೆ ಇವಾಗ ನಾನು ಕೆಲಸ ಮಾಡಿಕೊಂಡೆ 2 ವರ್ಷ ಯಾವುದೇ ರೀತಿ ಇನ್ಕಮ್ ಇಲ್ದಿರ, ಯೂಟ್ಯೂಬ್ ಇನ್ಕಮ್ ಇಲ್ದಿರ, ಸಾಲ ಮಾಡಿ ಕ್ಯಾಮ್ರಾ ತಗೊಂಡು, ಸಾಲ ಮಾಡಿ ಪಾತ್ರೆಗಳು ತಗೊಂಡು, ಇರೋವಂಥ ರೇಷನಲ್ಲೇ ಸ್ವಲ್ಪ ಸ್ವಲ್ಪ ಐಟಮ್ ಹಾಕಿ ಆ ಥರ ಕಷ್ಟಪಟ್ಟು ಕೆಲಸ ಮಾಡಿರೋದು.
ಹ್ಞೂ ಹ್ಞೂ ಓ ಹ್ಞೂ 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 ಆ ಥರ ಎಲ್ಲ ಮಾಡಿದ್ದೀರಾ ಮೇಡಮ್?
ಹಾಂ, ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ರಿ.
ಓ, ಈ recipes ಮಾಡೋದಕ್ಕೂ ಸಾಲ ಮಾಡಿ ಮಾಡಿರೋವಂಥ ದಿನಗಳು,
ಅಂದರೆ ನಮಗೆ ಕೆಲವೊಂದು ಐಟಮ್ ಸಿಗಲ್ವಲ್ಲ, ದೊಡ್ಡ ದೊಡ್ಡ ಅಂಗಡಿಗಳಲ್ಲೇ ಸಿಗೋದು.
ಐಟಮ್ಸ್ಗಳು ಸಿಗೋದಿಲ್ಲ. ಕರೆಕ್ಟ್, ಹೌದು ಹೌದು.
ಯಾಕಂದರೆ ನಾವು ನಾರ್ಮಲಾಗಿ ಜೀವನ ಮಾಡಿರೋರು.
ಹ್ಞೂ
ಕೆಲವೊಂದು ಇವಾಗ ಒಂದು ಪಿಜ್ಜಾ ಮಾಡ್ಬೇಕು ಅಂದ್ಕೊಳ್ಳಿ, ಒಂದು ಬರ್ಗರ್ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಐಟಮ್ಗಳು ಬೇರೆ ಥರ ಬೇಕಾಗುತ್ತೆ.
ಹ್ಞೂ ಬೇಕು. ಹ್ಞೂ ಹ್ಞೂ
ಸೊ ಅದೆಲ್ಲ ನಾರ್ಮಲ್ ಅಂಗಡಿಗಳಲ್ಲಿ ಸಿಗಲ್ಲ, ಪ್ರೊವಿಷನ್ ಸ್ಟೋರ್ಗಳಲ್ಲಿ ಸಿಗಲ್ಲ, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲೇ ಸಿಗೋದು.
ಹ್ಞೂ ಹ್ಞೂ
ಸೊ ಆ ಥರ ಎಲ್ಲ ಮತ್ತು ರಜಾ ಹಾಕಿದ್ದೀನಿ, ರಜಾ ಹಾಕಿ ಬೈಸ್ಕೊಂಡಿದ್ದೀನಿ ನಾನು ಯೂಟ್ಯೂಬ್ಗೋಸ್ಕರನೇ.
ಹ್ಞೂ
ಯಾಕಂದರೆ ನಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾಯಿದ್ದ, ಅವನಿಗೆ ಸ್ಯಾಟರ್ಡೆ ಸಂಡೇ ರಜೆ ಸಿಗ್ತಾಯಿತ್ತು.
ಹ್ಞೂ
ನನಗೆ ಸಿಗ್ತಾ ಇದ್ದಿದ್ದೆ ಭಾನುವಾರ ಒಂದು ದಿವಸ. ಆ ಭಾನುವಾರ ಒಂದೇ ದಿವಸ ನಾನು ಆ recipe ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಒಂದೇ ದಿವಸ ಬೆಳಗ್ಗೆ ನಿಂತ್ಕೊಂಡ್ರೆ ಸಾಯಂಕಾಲ ಗಂಟ ಮಾಡ್ತಾಯಿದ್ರಿ. ಸೊ ಆ ಥರ ಎಲ್ಲ ಕಷ್ಟಪಟ್ಟಿದ್ದೀರಿ ನಾವು.
ಹ್ಞೂ ಓಕೆ ಮೇಡಮ್, ಇನ್ನು ಹೊಸ್ದಾಗಿ ಬರೋ ಯೂಟ್ಯೂಬರ್ಸ್ ಅಂದರೆ ಶ್ರಮಪಟ್ಟು ಮಾಡಿದ್ರೆ ಅವ್ರಿಗೂ ಕೂಡ ಇದರಿಂದ ಪ್ರತಿಫಲ ಇದೆ ಅಂತ ಹೇಳ್ಬೋದಲ್ಲ ಮೇಡಮ್?
ಹೌದು, ಯಾಕಂದರೆ ಇವಾಗ ತುಂಬ ಜನ ಕ್ರಿಯೇಟಿವ್ ಆಗ್ತಾಯಿದ್ದಾರೆ ಯೂಟ್ಯೂಬರು.
ಹ್ಞೂ ಹ್ಞೂ ಹ್ಞೂ
ಏನೇ ಮಾಡಿದ್ರೇನು ನಿಮ್ದು ಏನು ಟ್ಯಾಲೆಂಟ್ ಇದೆ, ಏನು ಕಂಟೆಂಟ್ ಇದೆ, ಅದು ಜನಕ್ಕೆ ಬೇಗನೆ ಕ್ವಿಕ್ಕಾಗಿ ಈಸಿಯಾಗಿ ಗೊತ್ತಾಗಬೇಕು.
ಹ್ಞೂ
ಸೊ ಅದರಿಂದ ಅವ್ರಿಗೆ ಉಪಯೋಗ ಆಗಬೇಕು.
ಹ್ಞೂ
ಸುಮ್ಮನೆ ಏನೋ ಹಾಕ್ತಾರೆ ರೆಗ್ಯುಲರಾಗಿ ಫಾಲೋ ಮಾಡೋಣ ಅಂತ ನೋಡಬೇಕಂತ ಅನ್ಸ್ಕೋಬಾರ್ದು.
ಹ್ಞೂ ಹ್ಞೂ
ಸೊ ಇದರಿಂದ ಅದು ಯೂಸ್ ಆಗುತ್ತೆ, ನಾವು ಕೂಡ ಮಾಡಬೇಕಂತ ಅವ್ರ ಮನಸ್ಸಿಗೆ ಟಚ್ ಆಗಬೇಕು. ಸೊ ಆ ಥರ ಒಂದು ಪ್ರಯತ್ನ ಮಾಡಿದ್ರೆ ಎಲ್ಲರೂ ಕೂಡ, ನಾನು ಒಬ್ಬಳೇ ಅಲ್ಲ, ನನಗಿಂತ ಕಷ್ಟದಿಂದ ಬಂದಿರೋರು ತುಂಬ ಜನ ಜೀವನದಲ್ಲಿದ್ದಾರೆ.
ಹೌದು, ಕರೆಕ್ಟ್. ಹ್ಞೂ
ಸೊ ಯಾವಾಗ ಅಷ್ಟೇ ನಮ್ಮದು ಕಷ್ಟ ಅಂತ ನೋಡೋಕೆ ಹೋಗ್ಬೇಡಿ, ನಮಗಿಂತ ಹೆವಿ ಕಷ್ಟಪಟ್ಟಿರೋರು ಇರ್ತಾರೆ.
ಹ್ಞೂ ಹ್ಞೂ
ಆವಾಗ ಅದನ್ನು ನೀವು ಮೈಂಡಲ್ಲಿ ಇಟ್ಕೊಂಡ್ರೆ ಸೊ ನೀವು ಈಸಿಯಾಗಿ ಬೆಳಿಬೋದು ಜೀವನದಲ್ಲಿ.
ಹ್ಞೂ ಮೇಡಮ್, ಈಗ ನೀವೇ ಹೇಳಿದ್ರಿ ನಿಮಗಿಂತಲೂ ಕಷ್ಟಪಟ್ಟಿರೋವಂಥ ಯೂಟ್ಯೂಬರ್ಸ್ ಕೂಡ ಇದ್ದಾರೆ, ಅವ್ರು ಫೇಲ್ಯೂರ್ ಕೂಡ ಆಗಿದ್ದಾರೆ.
ಹಾಂ
ಏನಕ್ಕೆ ಫೇಲ್ಯೂರ್ ಆಗಿರ್ತಾರೆ ಅನ್ನೋದೇನಾದರೂ ಹೇಳ್ಬೋದಾ ಮೇಡಮ್?
ಸರ್, ಯಾವಾಗೂ ಅಷ್ಟೇ ನಾವು ಒಂದು ಕೆಲ್ಸಕ್ಕೆ ಕೈ ಹಾಕ್ತೀರಂದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಎಸ್.
ಸೊ ಲಾಸ್ ಆಯ್ತಂತ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಇವಾಗ ನಾನು recipe ಮೂಲಕ ಹೇಳ್ಬೇಕಂದ್ರೆ, ಇವಾಗ ಒಂದು ಅಡುಗೆ ಮಾಡ್ತೀನಿ, ಇವಾಗ ಚೆನ್ನಾಗಿ ಬಂದಿಲ್ವಾ ಮತ್ತೆ ನಾಳೆ ಮಾಡ್ತೀನಿ.
ಹ್ಞೂ
ಸೊ ಯಾಕಂದರೆ ನನಗೆ ನಾರ್ಮಲ್ ಸ್ಪೈಸಿ ರೆಸಿಪಿಗಳಂದರೆ ಈಸಿಯಾಗಿ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಸ್ವೀಟ್ recipe ಅಂದರೆ ತುಂಬ ಮಿಸ್ಟೇಕ್ ಆಗುತ್ತೆ, ಇವತ್ತು ಮಾಡ್ದಂಗೆ ಬರೋಲ್ಲ, ಮತ್ತೆ ನಾಳೆ ಇನ್ನೊಂದು ಸರಿ ಟ್ರೈ ಮಾಡ್ತೀನಿ, ಮತ್ತೆ ಮೂರನೇ ಸರಿ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡಿ ಮಾಡಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ
ಸೊ ಅದೇ ಥರ ಜೀವನದಲ್ಲಿ ಏನೇ ಒಂದು ಸಕ್ಸಸ್ ಅಂದರೆ ಅದೊಂದು ಲಕ್ ಥರ, ಅದು ನಮಗೆ ನಿಧಾನ ಆಗುತ್ತೆ, ಬೇಗನೆ ಬರೋಲ್ಲ.
ಹ್ಞೂ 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 ಹ್ಞೂ
ಯಾವುದೇ ಲಕ್ಕಾಗಲಿ ಬೇಗನೆ ಕ್ವಿಕ್ ಆಗಲ್ಲ, ಅದು ಲೇಟಾಗೇ ಆಗುತ್ತೆ. ಅದು ನಮ್ಮ ತಾಳ್ಮೆ ಇರಬೇಕು. ನಾವು ತಾಳ್ಮೆಯಿಂದ ಮಾಡಿದಷ್ಟು ನಾವು ಜೀವನದಲ್ಲಿ ಇನ್ನೂ ಚೆನ್ನಾಗಿರ್ತೀರಿ.
ತಾಳ್ಮೆ. ಹ್ಞೂ Super madam, super madam, thank you so much madam. ತುಂಬ ದೂರದಿಂದ ಬಂದ್ರಿ, ಸುಮಾರು 30 ಕಿಲೋಮೀಟ್ರ್ ದೂರದಿಂದ ಬಂದ್ರಿ. ನಾವು ಒಂದು ಫೋನ್ ಮಾಡೋದಕ್ಕೆ ಎಷ್ಟು ಸರಳತೆ ನೋಡಿ ಮೇಡಮ್. ನಿಮ್ಮದಾಗಲಿ ನಿಮ್ಮ ಬ್ರದರ್ ಆಗಲಿ ಒಂದು ಫೋನ್ ಮಾಡಿ ಬನ್ನಿ ಮೇಡಮ್ ಇಂಟರ್ವ್ಯೂ ದಯಮಾಡಿ ಬನ್ನಿ ಅಂತ ಹೇಳಿದ ತಕ್ಷಣ ನೀವು ಅಷ್ಟು ದೂರದಿಂದ ನಮ್ಮ ಸ್ಟುಡಿಯೋಗೆ ಬಿಡುವು ಮಾಡ್ಕೊಂಡು ಬಂದು ನಮಗೆ ಇಂಟರ್ವ್ಯೂ ನೀಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಆದಷ್ಟು ಬೇಗ ನಮಗೂ ಕೂಡ ಗೃಹ ಪ್ರವೇಶಕ್ಕೆ ಕರೀರಿ, <laughs> ಊಟ ಹಾಕ್ಸಿ ಅಂತೇಳಿ ಕೇಳ್ಕೊಳ್ತೀನಿ. Thank you so much madam.
ನಿಮಗೂ ಧನ್ಯವಾದ ಸರ್. ಯಾಕಂದರೆ ನಿಮ್ಮ ಮೂಲಕನೂ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ. ಸೊ ನಿಮ್ಮ ಚಾನಲ್ನು ನೋಡದೇ ಇರೋರು ನೋಡ್ತಾರಲ್ಲ, ಸೊ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಒಳ್ಳೆ ಲೈಕ್ ಬರಲಿ. ಸೊ ನಂತರನೇ ತುಂಬ ಜನ ಕಷ್ಟದಲ್ಲಿರೋನು ಇಂಟರ್ವ್ಯೂ ಮಾಡಿ ಅವರು ಕೂಡ ಸಕ್ಸಸ್ ಆಗಲಿ. ಯಾವುದೇ ರೀತಿ ಎಲ್ಲ ಕೆಲಸ ಮಾಡಿದ್ರೂ ಧೈರ್ಯವಾಗಿ ಮುಂದೆ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ವಾ,
ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು, ನಿಮಗೂ ಧನ್ಯವಾದಗಳು.
Thank you madam, ಒಳ್ಳೆ ಮಾತು ಹೇಳಿದ್ರಿ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟಾಗಿತ್ತು ರೇಖಾ ಅಡಿಗೆ ಅವರೊಂದಿಗಿನ ಸಂದರ್ಶನ. ಮತ್ತೊಂದು ಸಂಚಿಕೆಯಲ್ಲಿ ಯೂಟ್ಯೂಬ್ ಅಚೀವರ್ಸ್ ಒಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತಾನೆ. ನೋಡ್ತಾ ಇರಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.